ಹಾವೇರಿ ಜಿಲ್ಲೆಗೆ ಪ್ರತ್ಯೇಕ ಡಿಸಿಸಿ ಬ್ಯಾಂಕ್ ಯಾಕೆ ಬೇಕು ಅಂತ ರೈತ ಮುಖಂಡರಾದ ಮಲ್ಲಿಕಾರ್ಜುನ್ ಬಳ್ಳಾರಿಯವರು ಮಾತನಾಡಿದ್ದು, ಲಾಸ್ಟ್ಗೆ ಇಂಟ್ರೆಸ್ಟಿಂಗ್ ಸ್ಟೋರಿ ಐತಿ, ಕೊನೆಯವರೆಗೂ ಸಂಪೂರ್ಣ ವಿಡಿಯೋ ನೋಡಿ.
ಒಟ್ಟಾರೆ ಹಾವೇರಿ ಜಿಲ್ಲೆಯಾಗಿ ಇಪ್ಪತ್ತೇಳು ಇಪ್ಪತ್ತೆಂಟು ವರ್ಷ ಕಳೀತು. ನಮಗೊಂದು ನಮ್ಮದೇ ಆದಂತಹ ಜಿಲ್ಲಾ ಬ್ಯಾಂಕ್ ಮಾಡೋಕೆ ಯಾವ ಸರ್ಕಾರದಿಂದನೂ ಆಗಿಲ್ಲ. ಈಗೀಗ ಈ ಸರ್ಕಾರದವರು ಹಿಂದೆ ಬಿ ಜೆ ಪಿಯವ್ರು ಮಾಡ್ತೀನಿ ಅಂದರು, ನಾವೊಂದು ಅರ್ಧ ಮಾಡೇವಿ ಅಂದರು. ಈ ಕಾಂಗ್ರೆಸ್ನವ್ರು ಏ ನಾವು ಮಾಡೇ ತೀರ್ತೇವೆ ಅಂದರು. ಇಪ್ಪಟ ಯಾವ್ದು ಇದ್ರ ಮೇಲೆ ಹೇಳ್ತಾರೆ, ಏನೋ ಆರ್ ಬಿ ಐ ಅದಕ್ಕೆ ತೊಂದರೆ ಆಗತೈತಿ, ಆರ್ ಬಿ ಐ ರಿಸ್ಟ್ರಿಕ್ಷನ್ ಐತಿ ಅಂತೇಳಿ. ಸರಿ, ಏನಾರ ಮಾಡ್ರಿ, ನಮ್ಮ ರೈತಗೆ ಜೀರೋ ಪರ್ಸೆಂಟ್ನ್ಯಾಗ ಐದು ಲಕ್ಷ ರೂಪಾಯಿ ಮಟ್ಟ ಸಾಲ ಸಿಗಲಿ ಅನ್ನೋದು ನಮ್ಮ ವಾದ. ಈಗ ಮೊನ್ನೆ ನಾವು ಭಾಳ ಹೋರಾಟ ಮಾಡಿದ ಮೇಲೆ ಇಲ್ಲ, ನಾವು ಜನವರಿಗೆ ಪ್ರಾರಂಭ ಮಾಡೇ ಬಿಡ್ತೇವೆ ಅಂದ್ರೆ ಇದು ಜನವರಿ ಇಪ್ಪತ್ತು ಫೆಬ್ರವರಿ ಒಂದರ ನಂತರ ಅಂತ ಹೇಳಕತ್ತಾರ. ಏನು ಹೇಳಕತ್ತಾರ? ಆರ್ ಒ ಆಫೀಸ್ ಅಂತ ಅಂದ್ರೆ ರೀಜನಲ್ ಆಫೀಸ್. ಒಟ್ಟಾರೆ ಯಾವ ಜಿಲ್ಲೆಯ ಯಾವ ಕಡೆನೂ ಆರ್ ಒ ಆಫೀಸ್ ಇಲ್ಲ. ಹಾವೇರಿಗೆ ಸಪ್ರೇಟ್ ತಗೊಂಡವಿ. ಇದು ಹಾವೇರಿ, ಗದಗ ಮತ್ತು ಧಾರವಾಡ ಮೂರು ಸೇರಿದ್ರಿಂದ ಹಾವೇರಿಗೆ ಒಂದು ರೀಜನಲ್ ಆಫೀಸ್ ಮಾಡ್ತೇವೆ. ರೀಜನಲ್ ಆಫೀಸ್ ಮಾಡಿ ಪೋಸ್ಟ್ಮನ್ಕಿ ಕೆಲಸ ಮಾಡೋದು ಬ್ಯಾಡ ನಮಗೆ. ಇಲ್ಲಿ ಎಷ್ಟ ಟೆಂಪ್ರವರಿ ನಮ್ಮ ಅರ್ಜಿ ಕೊಡೋದು, ಅರ್ಜಿ ಇಸ್ಕೊಂಡು ಮತ್ತೆ ಧಾರವಾಡ ಕಳ್ಸೋದು ಆಗಬಾರ್ದು. ಪೂರ್ತಿ ಸೌಮ್ಯತೆ ಕೊಡ್ಬೇಕು ಇದಕ್ಕೆ. ಈ ರೀಜನಲ್ ಆಫೀಸ್ಗೆ ಇಲ್ಲಿ ಡಿಪಾಸಿಟ್ ಇಲ್ಲೇ ಇರಬೇಕು, ಇಲ್ಲಿ ಸಾಲ ಇಲ್ಲೇ ವಿಲೇವಾರಿ ಆಗ್ಬೇಕು. ನಮಗೆ ಹೆಚ್ಚಿನ ಸಾಲ ಕೊಟ್ಟು ನಮ್ಮ ರೈತರಿಗೆ ಜೀರೋ ಪರ್ಸೆಂಟ್ನಾಗ ಏನು ಲೋನ್ ಕೊಡ್ಬೇಕಂತಾರಲ್ಲ, ಅದು ಪೂರ್ಣ ಪ್ರಮಾಣದ ಮೂರು ಲಕ್ಷ ರೂಪಾಯಿ ಮಟ್ಟ ಈಗೇನು ಸದ್ಯ ಕೊಡೋದೈತಿ ಅಷ್ಟು ಮುಟ್ಟಬೇಕು. ಅಂದಾಗ ಮಾತ್ರ ನಮಗೆ D C C bank R O branch ಮಾಡಿದ್ದು ಉಪಯೋಗ ಆಕತಿ. ಇಲ್ಲ ಅಂದ್ರೆ ಮತ್ತು ತಾತ್ಪೂರ್ತಿಕ ಆಕತಿ. ನಮಗೆ ಮೂಗಿಗೆ ತುಪ್ಪ ಒರೆಸೋದು ಅಂತಾರಲ್ಲ, ಅದನ್ನ ಕೈ ಬಿಡ್ಬೇಕು. ತುಪ್ಪ ಉಣ್ಣಾಕ ಕೊಡ್ಬೇಕು, ಮೂಗಿಗೆ ಒರೆಸಿ ಅದನ್ನು ತಿನ್ನಕ್ಕೂ ಬರಲ್ಲ ಬಿಡಕ್ಕೂ ಬರಲ್ಲ ಅನ್ನಂಗೆ ಮಾಡಬಾರ್ದು. ನಮಗೆ ಡಿಸಿಸಿ ಬ್ಯಾಂಕ್ ಆಗಲೇಬೇಕು. ಆಗಿದ್ರ ಜೊತೆಗೆ ಮೂರು ಲಕ್ಷ ರೂಪಾಯಿ ಮಟ್ಟ ಬಡ್ಡಿ ರಹಿತ ಸಾಲ ನಮ್ಮ ರೈತ ಸಿಗಲೇಬೇಕು. ಅಲ್ಲಿ ಮಟನೂ ನಾವು ಇನ್ನೂ ಮುಂದುವರಿಸ್ತೇವೆ. ಅದು ಎಷ್ಟರ ಆಗಿದ್ದ ದಿವಸ ಆಗಿರಲಿ, ಇವ್ರು ಸರಿಯಾಗಿಲ್ಲ ಅಂದ್ರೆ ಅದು ಆತು ಅಂತ ಕೈ ಬಿಡಲ್ಲ. ಅದನ್ನು ನಾವು ಮತ್ತೆ ಹೋರಾಟವನ್ನು ತೀವ್ರಗೊಳಿಸ್ಬೇಕಾಕತಿ. ಈಗ ಎಚ್ಚೆತ್ಕೊಂಡು ಆರೋ ಮಾಡೋದ್ರ ಜೊತೆ ಜೊತೆಗೆ ಇದಕ್ಕೊಂದು ಸಂಬಂಧಪಟ್ಟಂತಹ ಪೂರ್ತಿ ಅಥಾರಿಟಿ ಇರುವಂಥ ಮ್ಯಾನೇಜರ್ ಕೊಟ್ಟು ಎಲ್ಲ ವಿಲೇವಾರಿ ಇಲ್ಲೇ ಮಾಡಿ ನಮ್ಮ ಹಾವೇರಿ ರೈತರಿಗೆ ಅನುಕೂಲ ಆಗಂಗೆ ಮಾಡಬೇಕು ಅಂತೇಳಿ ನಮ್ಮ ಒತ್ತಾಯ.
ಮಲ್ಲಿಕಾರ್ಜುನ ಬಳ್ಳಾರಿಯವರು ತಮಗೆ ಈಗಾಗಲೇ ಸಂಪೂರ್ಣ ಮಾಹಿತಿ ತಿಳಿಸಿದ್ದು, ಅಂಕಿಅಂಶದ ಮಾಹಿತಿ ಪ್ರಕಾರ ಹಾವೇರಿ ಜಿಲ್ಲೆಯಲ್ಲಿ ನಾಲ್ಕುನೂರ ಹದಿನೈದು ಕೋಟಿ ರೂಪಾಯಿ ರೊಕ್ಕನ ಅರವತ್ತು ಸಾವಿರ ರೈತರಿಗೆ ಇವರು ಕೃಷಿ ಸಾಲ, ಇತರೆ ಸಾಲ ಅಂತಂದು ಮಂಜೂರು ಮಾಡ್ಯಾರ. ಇಂಟ್ರೆಸ್ಟಿಂಗ್ ವಿಚಾರ ಏನಂದ್ರೆ, ಇದ್ರಾಗ ಅಖಂಡ ಧಾರವಾಡ ಡಿ ಸಿ ಸಿ ಬ್ಯಾಂಕ್ನಾಗ ಗದಗ, ಧಾರವಾಡ, ಹಾವೇರಿ ಇದ್ರಾಗ ಹಾವೇರಿ ಜಿಲ್ಲೆಯ ಡಿಪಾಸಿಟ್ ಹಣ ಮುನ್ನೂರ ಐವತ್ತು ಕೋಟಿ ರೂಪಾಯಿ ಐತಿ. ಹಂಗಾರೆ ಇವ್ರು ಏನು ಮಾಡ್ದಂಗಾತೆ?
ಹಾವೇರಿ ಜಿಲ್ಲೆ ರೊಕ್ಕ ಹಾವೇರಿ ಜಿಲ್ಲೆ ಕೊಟ್ಟಂಗಾತು. ಉಳ್ದದ್ದು ಬೇಕಾದ್ರೆ ನಮ್ಮ ಜಿಲ್ಲೆ ರೊಕ್ಕನ ಇವರು ಗದಗ ಧಾರವಾಡಕ್ಕೂ ಹಂಚ್ಕೊಳಕತ್ತಾರ. ನಮ್ಮ ಜಿಲ್ಲೆಗೆ ಸರ್ಕಾರದಿಂದ ಬರ್ತಕ್ಕಂಥ ಸಾಲ ಸೌಲಭ್ಯಗಳು ಯಾವ ಸಿಗೋಲ್ವು. ಅದಕ್ಕೆ ನಮ್ಮ ರೈತರು, ಜಿಲ್ಲೆಯ ರೈತರು ಆರ್ಥಿಕವಾಗಿ ಸದೃಢರಾಗಲು ನಮಗೆ ಪ್ರತ್ಯೇಕ ಡಿ ಸಿ ಸಿ ಬ್ಯಾಂಕಿನ ಅವಶ್ಯಕತೆ ಇದ್ದು, ರೈತ ಸಂಘದವರು ಡಿ ಸಿ ಸಿ ಬ್ಯಾಂಕಿನ ಪ್ರತ್ಯೇಕ ಡಿ ಸಿ ಸಿ ಬ್ಯಾಂಕಿಗೆ ಹೋರಾಟಕ್ಕೆ ಕರೆ ನೀಡಿದಾಗ ತಾವೆಲ್ಲ ರೈತರು ಭಾಗವಹಿಸಬೇಕು ಅಂತಂದು ಹೇಳ್ತಾ, ರೈತ ಸಂಘದ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.